ನಾನು ಕಾಲೇಜ್ಗೆ ಹೋಗ್ತೀನಿ. ನಾವು ಹಳ್ಳಿಕಾರ್ ಬೆಳೆಸ್ಬೇಕು ಉಳಿಸ್ಬೇಕು ಅಂತ ಈ ಸರಿ ಒಂದ್ ಜೊತೆ ಹಿಡ್ಕೊಂಡು ತಗೊಂಡು ಮೇಯಿಸ್ತಾ ಇದೀವಿ. ಸಿಟಿಯಲ್ಲಿ ಇದ್ದು ಕಷ್ಟ ಇದೆ, ಹುಲ್ಲು ಮೇವುಗಳ ಉಣ್ಸೋದ್ ಕಷ್ಟ ಇದೆ, ಆದ್ರೂ ಕಟ್ಟಿದೀರಿ. ನನ್ನ ಹೆಸರು ರಕ್ಷಿತ್ ಅಂತ. ನಾವು ಬೆಂಗಳೂರು ಇಂದಿರಾನಗರಲ್ಲಿ ಇರೋದು. ನಾವು ಇದನ್ನ ಮುಡುಕ್ತೊರೆ ಜಾತ್ರೆಯಲ್ಲಿ ಹಾಸನ ಚಿಕ್ಕೇಗೌಡ್ರ ಹತ್ರ ಎರಡೂವರೆ ಲಕ್ಷಕ್ಕೆ ತಗೊಂಡಿದ್ದೀರಿ. ನಾವು ತಗೊಂಡು ಒಂದೂವರೆ ತಿಂಗಳಾಗಿದೆ, ಇನ್ನ ಅಲ್ಲಿಲ್ಲ, ಎರಡೂವರೆ ಆಗಿದಾವೆ ನಮ್ಗೆ. ನಾವು ಮುಡುಕ್ತೊರೆ ಜಾತ್ರೆಯಲ್ಲಿ ತಂದಿದ್ದು, ನಮ್ಗೆ ಎರಡೂವರೆ ಆಗಿದಾವೆ. ಇನ್ನ ಹಾಲಲ್ಲು ಹಾಲಲ್ಲಿ ಕರುಗಳು. ನಾವು ಇದಕ್ ಮುಂಚೆ ಯಾವ್ದು ಕಟ್ಟಿಲ್ಲ, ಇದೆ ಫಸ್ಟು. ಇದಕ್ ಮುಂಚೆ ಸೀಮೆ ಹಸುಗಳಿದ್ವು, ನಾಲ್ಕು ಸೀಮೆ ಹಸುಗಳಿತ್ತು. ಇವನ್ನ ತಗೊಬೇಕಂತಾನೆ ಸೀಮೆ ಹಸುಗಳನ್ನೆಲ್ಲ ಕೊಟ್ಟು ಒಂದ್ ಜೊತೆ ಹಳ್ಳಿಕಾರ್ ತಗೊಂಡಿದ್ದೀರಿ. ಮೊದ್ಲಿತ್ತು ಕೆಲ್ಸದೇತಿದ್ವು ಮೊದ್ಲು, ಶೋಕಿ ಎತ್ತಿದೆ ಫಸ್ಟ್ ಟೈಮ್ ಕಟ್ಟಿರೋದು. ಹಿಂಗೆ ಎಲ್ಲಾ ಕಡೆ ನೋಡೋದು, ಯೂಟ್ಯೂಬು ಎಲ್ಲ ನೋಡಿ ತಗೊಬೇಕಂತ ಆಸೆ ಆಯ್ತು, ತಗೊಂಡಿದ್ದೀರಿ. ಇಲ್ಲ ಏನ್ ಕಷ್ಟ ಏನಿಲ್ಲ, ಹುಲ್ಲು ತರ್ಸ್ಕೊಂತೀರಿ ಆಚೆಯಿಂದ, ರಾಗಿ ಹುಲ್ಲು ಎಲ್ಲ ತರ್ಸ್ಕೊಂತೀರಿ. ನಾರ್ಮಲ್ ಹಿಂಡಿ ಬೂಸ ಎಲ್ಲ ನಾವು ಅಂಗಡಿಯಲ್ಲಿ ತಗೊಂತೀರಿ. ನಾವು ಮಾಮೂಲಿ ಚಕ್ಕೆ ಬೂಸ, ರವೆ ಬೂಸ, ಜೋಳದ ನುಚ್ಚು, ಕಳ್ಳೆ ಒಟ್ಟು ಇಷ್ಟು ಹಾಲು ಕೊಡ್ತಾ ಇದ್ದೀರಿ. ಹಿಂಗೆ ಹಿಂಗೆ ಯೂಟ್ಯೂಬು ಅಲ್ಲೆಲ್ಲ ನೋಡಿ ಮೊದಲು ನಮ್ಮೂರ್ಗೆಲ್ಲ ಮೆರವಣಿಗೆಗಳಿಗೆಲ್ಲ ತರೋರು. ಆವಾಗ ನಾವು ಒಂದ್ ಜೊತೆ ಕಟ್ಟಬೇಕು ಅಂತ ತಗೊಂಡಿದ್ದೀರಿ. ಫಸ್ಟ್ ಸೀಮೆ ಹಸುಗಳಿದ್ವು, ಸೀಮೆ ಹಸುಗಳೆಲ್ಲ ಕೊಟ್ಬಿಟ್ಟು ಇವಾಗ ಇವ್ ಒಂದ್ ಜೊತೆ ತಗೊಂಡಿದ್ದೀರಿ. ನಾವು ಬೆಂಗಳೂರಲ್ಲಿ ಈ ಸೀಮೆ ಹಸುಗಳು ತುಂಬಾ ಜನ ಇಟ್ಕೊಂಡಿದ್ದಾರೆ. ಇಬ್ಬರು ಮೂರು ನಾಲ್ಕು ಐದು ಸೀಮೆ ಹಸುಗಳಿದಾವೆ. ಹಳ್ಳಿಕಾರು ಶೋಕಿ ಎತ್ತು ಕೆಲ್ಸದೆತ್ತು ಆವಾಗಿದ್ದು ಫಸ್ಟು ನಮ್ಮ ಹತ್ರನೂ ಒಂದ್ ಎರಡ್ ಜೊತೆ ಮೂರ್ ಜೊತೆ ಇರೋ ಯಾವಾಗೂ ಕೆಲ್ಸದೆತ್ತು ಬಂಡಿ ಹೊಡೆಯೋರು. ಇವಾಗ ಯಾರು ಕಟ್ಟಲ್ಲ, ನಾವೇ ಕಟ್ಟಿರೋದು. ನಮ್ ಸುತ್ತಮುತ್ತ ಎಲ್ಲೂ ಇಲ್ಲ. ನಮ್ ತಂದೆಯವರು ನಮ್ ತಾತ ಅವರು ಎಲ್ಲ ಜಾಸ್ತಿ ತುಂಬಾ ಇಷ್ಟ. ಅವ್ರ ಮುಖಾಂತರನೇ ಅವರು ಬೇಕು ಅಂತ ಹೇಳಿದ್ಮೇಲೆನೆ ನಾನು ನಾನು ಕೇಳಿದ್ಮೇಲೆ ಅವರು ತಗೋ ಸಾಕು ಅಂತ ಹೇಳಿ ನಾನು ಕಾಲೇಜ್ಗೆ ಹೋಗ್ತೀನಿ. ನಾನು ಇಲ್ದೇ ಇರೋವಾಗ ಅವರೇ ನೋಡ್ಕೊಳೋದು, ಎಲ್ಲ ಆಚೆ ಹೋದಾಗ ನಾನು ಎಲ್ಲ ಅವರೇ ನೋಡ್ಕೊಳೋದು. ಯಾರು ಇದ್ರ ಮೇಲೆ ಅಷ್ಟೊಂದು ಕ್ರೇಜ್ ತೋರ್ಸಲ್ಲ ಯಾರು ಇವಾಗ. ನಮ್ ತರ ಯಾರು ಅಷ್ಟೊಂದ್ ಜನ ಕ್ರೇ ಇವಾಗಿಲ್ಲ. ಎಲ್ಲಾ ಶ ಇದು ಹಸು ಸೀಮೆ ಹಸುಗಳು ಸ್ವಲ್ಪ ಜನ ಇಟ್ಕೊಂಡಿದ್ದಾರೆ, ಹಳ್ಳಿಕಾರ್ ಯಾರು ಇಲ್ಲ. ನಾವು ಕಟ್ಟಿದ್ದೀರಿ. ಸಿಟಿಯಲ್ಲಿ ಇದ್ದು ಕಷ್ಟ ಇದೆ, ಹುಲ್ಲು ಮೇವುಗಳ ಉಣ್ಸೋದ್ ಕಷ್ಟ ಇದೆ, ಆದ್ರೂ ಕಟ್ಟಿದ್ದೀರಿ. ನಮ್ಮ ಮನೆ ಕಡೆ ತುಂಬಾ ಸಪೋರ್ಟ್ ಇದೆ. ನಮ್ಮ ತಂದೆಯವರಾಗ್ಲಿ ನಮ್ಮ ತಾತ ಅವರಾಗ್ಲಿ ಎಲ್ಲಾರ ಸಪೋರ್ಟ್ ಇದೆ. ನಾವು ಹಿಂಗ್ ಕಟ್ಬೇಕು ಅಂತ ನಾನ್ ಕೇಳಿದ್ಮೇಲೆ ಕಟ್ಟು ಮಾಡು ಅಂತ ಹೇಳಿ ತಗೋಟಿದ್ದಾರೆ. ನಾವು ಎಲ್ಲಾನ ಆಚೆ ಹೋದಾಗ ಕಾಲೇಜ್ಗೆ ಹೋದಾಗ ಎಲ್ಲ ಅವರೇ ನೋಡ್ಕೊಳೋದು, ನಮ್ಮ ತಂದೆಯವರೇ ನೋಡ್ಕೊಳೋದು.
ನಮ್ಮ ತಾತ ಅವರೆಲ್ಲ ಅವ್ರನ್ನೆಲ್ಲ ಕರ್ಕೊಂಡೋಗಿನೇ ತಗೊಂಬಂದಿರೋದು. ಎಲ್ಲಾರು ಕಟ್ಟಬೇಕು, ಟೌನ್ ಆಗ್ಲಿ ಹಳ್ಳಿ ಆಗ್ಲಿ. ಇವಾಗ ಹಳ್ಳಿಗಳು ಸಿಟಿ ಆಗಿದೆ, ಹಳ್ಳಿಗಳಲ್ಲೂ ಕಟ್ಟೋರು ಜಾಸ್ತಿ ಇಲ್ಲ ಇವಾಗ. ನಾವು ಏನೋ ಕಾಯಶಕ್ಕೆ ನಾವು ಒಂದ್ ಜೊತೆ ಕಟ್ಟಿದ್ದೀರಿ, ಕಟ್ಬೇಕು. ಎಲ್ಲಾರು ಒಂದ್ ಜೊತೆ ಕಟ್ಟಿದ್ರೆ ಒಳ್ಳೇದು. ಇಲ್ಲ ಹಸುವನ್ನ ಒಂದು ಹೆಣ್ಣು ಹಸುವನ್ನ ಒಂದ್ ಕಟ್ಟಬೇಕು. ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲೆಲ್ಲ ಈ ಕಡೆ ಸುತ್ತಮುತ್ತ ಯಾರು ಎಲ್ಲೂ ಮಡಗಿಲ್ಲ. ಬರ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ. ಏನೋ ಮೆರವಣಿಗೆಗಳು ಏನಾನ ಇದ್ರೆ ಕರೀತಾರೆ, ಈ ಬರೋ ವರ್ಷ ಬರೇಬೇಕು. ನಾವೆಲ್ಲ ವರ್ಷ ಗಣೇಶ ಹಬ್ಬಕ್ಕೆ ಕರ್ಸ್ತಾ ಇದ್ರಿ ಒಂದ್ ಜೊತೆ ಮೆರವಣಿಗೆಗೆ. ಈ ವರ್ಷ ನಾವೇ ಒಂದ್ ಜೊತೆ ತಗೊಂಡಿದ್ದೀರಿ, ಈ ಬರೋ ವರ್ಷದಿಂದ ನಾವೇ ಮಾಡ್ತೀರಿ ಆ ಮೆರವಣಿಗೆಗಳೆಲ್ಲ. ನಮ್ ಸುತ್ತಮುತ್ತ ಗಣೇಶ ಹಬ್ಬ ಏನಾನ ಇದ್ರೆ ನಾವೇ ಮಾಡ್ತೀರಿ. ನಾವು ಎರಡೂವರೆ ಲಕ್ಷಕ್ಕೆ ಗಾಡಿ ಅದು ಇದು ಶೋಕಿ ಮಾಡಕ್ ನಮ್ಗೆ ಇಷ್ಟ ಇಲ್ಲ, ಬರೋದು ಇಲ್ಲ, ಮಾಡೋದು ಇಲ್ಲ. ಅದಕ್ಕೆ ಏನೋ ಇದೊಂದು ಕ್ರೇಜು, ನಾವು ಆವಾಗಿಂದ ನಮ್ ತಾತ ಅವರೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ನಾವು ಕಟ್ಟಬೇಕು ಅಂತ ನಮ್ಗೆ ಇಷ್ಟ ಆಯ್ತು, ಕಟ್ಟಿದ್ದೀರಿ. ನಾವು ಬೇರೆ ಶೋಕಿ ಮಾಡಕ್ಕೂ ನಮ್ಗೆ ಇಷ್ಟ ಇಲ್ಲ, ನಾವು ಮಾಡೋದು ಇಲ್ಲ, ಬರೋದು ಇಲ್ಲ. ನಾವು ಹಳ್ಳಿಕಾರ್ ಬೆಳೆಸ್ಬೇಕು, ಉಳಿಸ್ಬೇಕು ಅಂತ ಈ ಸರಿ ಒಂದ್ ಜೊತೆ ಹಿಡ್ಕೊಂಡು ತಗೊಂಡು ಮೇಯಿಸ್ತಾ ಇದೀವಿ. ನಾವು ನಮ್ ಸುತ್ತಮುತ್ತ ಜಾತ್ರೆ ಘಾಟಿ ಸಪ್ಲಮ್ನು ಅವೆಲ್ಲ ಮಾಡ್ಬೇಕು ಅಂತ ನಾವು ಮಾಡ್ಬೇಕು ಅಂತ ರೆಡಿ ಮಾಡ್ತೀರಿ. ಅದಕ್ಕೆ ಮುಂಚೆ ಯಾರನ್ನ ಬಂದ್ರು ಕೊಡ್ತೀರಿ. Nine double one zero six nine three five three nine.